ನಮಸ್ಕಾರ ಪ್ರೀತಿ ವೀಕ್ಷಕರಿಗೆಲ್ಲ Mane grahini ಚಾನೆಲ್ಗೆ ಸ್ವಾಗತ. ಇವತ್ತಿನ ದಿವಸ ರಸಮಲೈ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಮನೆಯಲ್ಲಿ ಹಾಲು ಒಡೆದೋಗಿತ್ತು, ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದಾಗ ಥಟ್ಟಂತ ನೆನಪಿಗೆ ಬಂದಿದ್ದು ಈ ಒಂದು rasmalai recipe. ಪರ್ಫೆಕ್ಟ್ ಆದಂತಹ ಒಂದು ಕೂಡ ಕ್ರ್ಯಾಕ್ ಬರದೇ ಇರೋ ಥರ ಸೂಪರ್ ಸಾಫ್ಟಾಗಿ ಅಷ್ಟೇ ಜ್ಯೂಸಿಯಾಗಿ ಸ್ವೀಟ್ ಶಾಪ್ ಟೇಸ್ಟನ್ನು ಕೊಡುವಂತಹ rasmalai recipe ಸುಲಭವಾಗಿ ಮನೆಯಲ್ಲಿ ಯಾವ ಥರ ಮಾಡೋದು ಅಂತ ಬನ್ನಿ ಇವತ್ತಿನ ರೆಸಿಪಿ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ಮೊದಲಿಗೆ ನಾನಿಲ್ಲಿ ಒಡೆದಿರುವಂಥ ಹಾಲನ್ನು ತಗೊಂಡಿದ್ದೀನಿ. ಮನೆಯಲ್ಲಿ ಹಾಲು ಕೆಟ್ಟೋಗಿತ್ತು, ಹಾಗಾಗಿ ಒಡೆದಿರುವಂಥ ಹಾಲನ್ನು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಒಡಿಲಿ ಅಂತ ಹೇಳಿ ಗ್ಯಾಸ್ ಸ್ಟವ್ನ ಆನ್ ಮಾಡಿ ನಾನಿಲ್ಲಿ ಹಾಲನ್ನು ಪುನಃ ಚೆನ್ನಾಗಿ ಕಾಯಿಸ್ಕೊಂಡು ಪೂರ್ತಿಯಾಗಿ ಹಾಲು ನೀರು ಒಂದು ಕಡೆ ಮತ್ತು ಹಾಲಿನಲ್ಲಿರುವಂಥ ಪನ್ನೀರ್ ಒಂದು ಕಡೆ ಆಗೋ ಥರ ಚೆನ್ನಾಗಿ ಹಾಲನ್ನು ಒಡೆಯೋದಕ್ಕೆ ಬಿಟ್ಟಿದ್ದೆ. ನಂತರ ಒಡೆದಿರುವಂಥ ಹಾಲನ್ನು ಶೋಧಿಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಒಡೆದಿರುವಂಥ ಹಾಲಿನಲ್ಲಿರುವಂಥ ಪನ್ನೀರಿನಲ್ಲಿ ಯಾವುದೇ ಥರದ ನೀರಿಲ್ಲದೆ ಇರೋ ಥರ ಪೂರ್ತಿಯಾಗಿ ಶೋಧಿಸ್ಕೊಂಡಿದ್ದೀನಿ. ನೋಡಿ, ಹಾಲಿನಲ್ಲಿ ಬಂದಿರುವಂಥ ಪನ್ನೀರು ಇಷ್ಟು. ಈ ಪನ್ನೀರನ್ನು ನಾನಿಲ್ಲಿ ಪೂರ್ತಿಯಾಗಿ ಚೆನ್ನಾಗಿ ಕೈನಿಂದ, ಅಂದರೆ ನಮ್ಮ ಹಸ್ತದ ಸಹಾಯದಿಂದ, ಪೂರ್ತಿ ಅಂಗೈ ಹಸ್ತದಿಂದ ಈ ಒಂದು ಪನ್ನೀರನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಬೇಕಾಗುತ್ತೆ. ಪರ್ಫೆಕ್ಟ್ ಆದಂತಹ ಕ್ರ್ಯಾಕ್ ಬರದೇ ಇರೋ ಥರ ರಸಮಲೈ ಮಾಡೋದಾದರೆ ಈ ಥರ ಅಂಗೈನಿಂದ ನಾವು ಪನ್ನೀರನ್ನು ಚೆನ್ನಾಗಿ, ಅಂದರೆ ಒಡೆದಿರುವಂಥ ಹಾಲಿನಲ್ಲಿ ಬಂದಿರುವಂತಹ ಪನ್ನೀರನ್ನು ಚೆನ್ನಾಗಿ ಕೈನಿಂದ ನಾದ್ಕೊಳ್ಬೇಕಾಗುತ್ತೆ. ಅಂದರೆ ಈ ಥರ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ಪನ್ನೀರು ಒಂದು ಸ್ವಲ್ಪ ಗಟ್ಟಿಗಿರುತ್ತೆ. ಪೂರ್ತಿಯಾಗಿ ಈ ಪನ್ನೀರನ್ನು ನಾವು ಸಾಫ್ಟ್ ಮಾಡಿಕೊಂಡ್ರೆ ಪರ್ಫೆಕ್ಟ್ ಆದಂತಹ ರಸಮಲೈ ತಯಾರಾಗುತ್ತೆ. ನೋಡ್ತಾ ಇರ್ಬೋದು ನೀವು ವಿಡಿಯೋದಲ್ಲಿ ಯಾವ ಥರ ನಾನು ಈ ಪನ್ನೀರನ್ನು ಅಂಗೈನಿಂದ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ ಅಂತ. ಚೆನ್ನಾಗಿ ಉಜ್ಜಿ ಉಜ್ಜಿ ಈ ಒಂದು ಪನ್ನೀರನ್ನು ಸ್ಮ್ಯಾಶ್ ಮಾಡ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ಈ ಪನ್ನೀರನ್ನು ಸ್ಮ್ಯಾಶ್ ಮಾಡ್ಕೊಂಡಾಗಿದೆ. ಸ್ಮ್ಯಾಶ್ ಮಾಡಿರುವಂತಹ ಪನ್ನೀರು ಪೂರ್ತಿಯಾಗಿ ಒಟ್ಟುಗೂಡಿಸಿದಾಗ ಪರ್ಫೆಕ್ಟ್ ಆದಂತಹ ಪನ್ನೀರ್ ಉಂಡೆ ತಯಾರಾಗಿದೆ. ಇಷ್ಟಾದರೆ ಸಾಕು. ಇವಾಗ ಇದು ರಸಮಲೈ ಮಾಡೋದಕ್ಕೆ ತಯಾರಾಗಿದೆ ಅಂತ ಅರ್ಥ. ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಪನ್ನೀರನ್ನು ನಾನಿಲ್ಲಿ ಒಂದು ಸ್ವಲ್ಪ ಉದ್ದಕ್ಕೆ ರೋಲ್ ಮಾಡ್ಕೊಂಡಿದ್ದೀನಿ. ನಂತರ ಪನ್ನೀರಿನ ಒಂದು ಸ್ವಲ್ಪ ಚಿಕ್ಕ ಚಿಕ್ಕ ಉಂಡೆಯಾಗಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ಪನ್ನೀರ್ ಉಂಡೆನ ತಗೊಂಡು ಎರಡು ಅಂಗೈ ಮಧ್ಯದಲ್ಲಿ ಪನ್ನೀರನ್ನು ಉಜ್ಜುತ್ತಾ ಉಜ್ಜುತ್ತಾ ಹಾಗೆಯೇ ರೋಲ್ ಮಾಡ್ತಾ ಮತ್ತೆ ಪಟ್ಟಂತ ನಾನು ಆ ರೋಲನ್ನು ಪ್ರೆಸ್ ಮಾಡಿದಾಗ ಪರ್ಫೆಕ್ಟ್ ಆದಂಥ ರಸಮಲೈ ತಯಾರಾಗಿದೆ. ನೋಡ್ತಾ ಇರ್ಬೋದು, ಎಲ್ಲೂ ಒಂದು ಕೂಡ ಕ್ರ್ಯಾಕ್ ಬಂದಿಲ್ಲ. ಈ ಥರ ಮಾಡಿ ನೋಡಿ, ಒಂದು ಕೂಡ ಕ್ರ್ಯಾಕ್ ಬರೋದಿಲ್ಲ.
ನೋಡಿ, ಇನ್ನೊಂದನ್ನು ಕೂಡ ನಾನಿಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಪನ್ನೀರನ್ನು ತಗೊಂಡು ಎರಡು ಅಂಗೈ ಮಧ್ಯದಲ್ಲಿ ಪನ್ನೀರನ್ನು ಉಜ್ಜುತ್ತಾ ಉಜ್ಜುತ್ತಾ ಹಾಗೆಯೇ ರೋಲ್ ಮಾಡ್ತಾ ಪಟ್ಟಂತ ಆ ರೋಲನ್ನು ಪ್ರೆಸ್ ಮಾಡಿದಾಗ ಪರ್ಫೆಕ್ಟ್ ಆದಂತಹ ರಸಮಲೈ ತಯಾರಾಗಿದೆ. ಪ್ರತಿಯೊಂದನ್ನು ಅಷ್ಟೇ ನಾವು ಈ ವಿಧಾನದಲ್ಲಿ ಮಾಡಬೇಕಾಗುತ್ತೆ. ಮುಂಚೆನೇ ಒಡೆದಿರುವಂಥ ಹಾಲಿನ ಪನ್ನೀರನ್ನು ಸ್ಮ್ಯಾಶ್ ಮಾಡಿಕೊಂಡು ಸಾಫ್ಟ್ ಮಾಡ್ಕೊಂಡಿದ್ರು ಕೂಡ ಮತ್ತೆ ಒಂದು ಸ್ವಲ್ಪ ಪನ್ನೀರ್ ಉಂಡೆನ ನಾವು ರಸಮಲೈ ಮಾಡ್ಕೊಳ್ತಿರ್ಬೇಕಾದ್ರೆ ಸ್ವಲ್ಪ ಸ್ವಲ್ಪನೇ ಪನ್ನೀರನ್ನು ತಗೊಂಡು ಚಿಕ್ಕ ಚಿಕ್ಕ ಉಂಡೆಯಾಗಿ ಎರಡು ಅಂಗೈ ಮಧ್ಯಭಾಗದಲ್ಲಿ ಉಜ್ಜುತ್ತಾ ಉಜ್ಜುತ್ತಾ ರೋಲ್ ಮಾಡ್ತಾ ಆ ರೋಲನ್ನು ಅಂಗೈ ಮಧ್ಯಭಾಗಕ್ಕೆ ಪಟ್ಟಂತ ಪ್ರೆಸ್ ಮಾಡಿದ್ರೆ ಪರ್ಫೆಕ್ಟ್ ಆದಂತಹ ರಸಮಲೈ ಒಂದು ಕೂಡ ಕ್ರ್ಯಾಕ್ ಬರದೇ ಇರೋ ಥರ ತಯಾರಾಗುತ್ತೆ. ಉಳಿದಿರುವಂತಹ ಪನ್ನೀರ್ನಿಂದ ಇದೇ ಥರದ ರಸಮಲೈ ಉಂಡೆನ ನಾನಿಲ್ಲಿ ಮಾಡ್ಕೊಂಡಾಗಿದೆ. ನೋಡ್ತಾ ಇರ್ಬೋದು, ಒಂದು ಕೂಡ ಕ್ರ್ಯಾಕ್ ಬಂದಿಲ್ಲ. ಈ ಟಿಪ್ಪನ್ನು ಫಾಲೋ ಮಾಡಿ ನೀವು ಕೂಡ ಪರ್ಫೆಕ್ಟ್ ಆದಂತಹ ರಸಮಲಾಯಿನ ಮಾಡ್ಕೊಳ್ಬಹುದು, ಒಂದು ಕೂಡ ಕ್ರ್ಯಾಕ್ ಬರೋದಿಲ್ಲ. ರೆಡಿಯಾಗಿರುವಂತಹ ರಸಮಲೈ ಉಂಡೆನ ಸಕ್ಕರೆ ನೀರಲ್ಲಿ ಚೆನ್ನಾಗಿ ಕುದಿಸ್ಕೊಳ್ಬೇಕಾಗುತ್ತೆ. ಹಾಗಾಗಿ ಈ ಕಡೆ ನಾನು ಒಂದು ಪಾತ್ರೆಗೆ ಒಂದು ಚಿಕ್ಕ ಲೋಟದಲ್ಲಿ ಒಂದು ಲೋಟ ಆಗುವಷ್ಟು ಸಕ್ಕರೆನ ಹಾಕ್ಕೊಂಡು ಮೂರುವರೆ ಲೋಟ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಿಕ್ಕ ಲೋಟ ಸಕ್ಕರೆಗೆ ಮೂರುವರೆ ಲೋಟ ಆಗುವಷ್ಟು ನೀರನ್ನು ಹಾಕ್ಕೊಂಡು ಪೂರ್ತಿಯಾಗಿ ಸಕ್ಕರೆ ಚೆನ್ನಾಗಿ ಕರಗಬೇಕು. ಗ್ಯಾಸ್ ಸ್ಟವ್ನ ಆನ್ ಮಾಡಿ ಈ ಒಂದು ಸಕ್ಕರೆ ಪೂರ್ತಿಯಾಗಿ ನೀರಿನಲ್ಲಿ ಚೆನ್ನಾಗಿ ಕರಗಿ ನೀರು ಪೂರ್ತಿ ಚೆನ್ನಾಗಿ ಕುದಿ ಬರಬೇಕು. ಅಲ್ಲಿವರೆಗೂ ಇದನ್ನು ಕುದಿಸ್ಕೊಳ್ತಾ ಇದ್ದೀನಿ. ನೋಡಿ, ಪೂರ್ತಿ ನೀರು ಕುದೀತಾ ಇದೆ ಅಂದಾಗಲೇ ರೆಡಿ ಮಾಡಿಟ್ಟಿರುವಂಥ ರಸಮಲೈ ಉಂಡೆನ ನಾನಿಲ್ಲಿ ಹಾಕೊಳ್ತಾ ಇದ್ದೀನಿ. ಗ್ಯಾಸ್ ಫ್ಲೇಮನ್ನು ಮೀಡಿಯಂ ಫ್ಲೇಮನ್ನಲ್ಲಿಟ್ಟು ಈ ರಸಮಲಾಯಿನ ನಾನಿಲ್ಲಿ ಯಾವುದೇ ಥರದ ಲಿಡ್ಡನ್ನು ಕ್ಲೋಸ್ ಮಾಡದೆ ಒಂದು ಮೂರು ನಿಮಿಷದವರೆಗೆ ಈ ರಸಮಲಾಯಿಗಳನ್ನು ನಾನಿಲ್ಲಿ ಕುದಿಸ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಮೂರು ನಿಮಿಷ ಆದಮೇಲೆ ರಸಮಲೈ ಉಂಡೆ ಚೆನ್ನಾಗಿ ಕುದ್ದು ಒಂದು ಸ್ವಲ್ಪ ದೊಡ್ಡದಾಗಿದೆ. ನಂತರ ನಾನಿಲ್ಲಿ ಗ್ಯಾಸ್ ಫ್ಲೇಮನ್ನು ಒಂದು ಸ್ವಲ್ಪ ಹೈನಲ್ಲಿಟ್ಟು ಒಂದು ತಟ್ಟೆನಿಂದ ಮುಚ್ಚಿ ಈ ರಸಮಲಾಯಿಗಳನ್ನು ನಾನಿಲ್ಲಿ ಎಂಟು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಎಂಟು ನಿಮಿಷದವರೆಗೆ ನಾನಿಲ್ಲಿ ರಸಮಲಾಯಿನ ಕುದಿಸ್ಕೊಂಡಾದ ನಂತರ ತಟ್ಟೆನ ತೆಗೆದು ನೋಡ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ರಸಮಲೈ ಕುದ್ದಿ ಒಂದು ಸ್ವಲ್ಪ ದೊಡ್ಡದಾಗಿದೆ ಅಂತ. ಮತ್ತು ಈ ರಸಮಲಾಯಿನ ನಾನಿಲ್ಲಿ ಪುನಃ ಯಾವುದೇ ಥರದ ತಟ್ಟೆನ ಮುಚ್ಚದೆ ಹಾಗೇನೆ ಎರಡರಿಂದ ಮೂರು ನಿಮಿಷದವರೆಗೆ ಗ್ಯಾಸ್ ಫ್ಲೇಮನ್ನು ಮೀಡಿಯಂ ಫ್ಲೇಮ್ನಲ್ಲಿಟ್ಟು ಈ ರಸಮಲಾಯಿಗಳನ್ನು ನಾನಿಲ್ಲಿ ಕುದಿಸ್ಕೊಳ್ತಾ ಇದ್ದೀನಿ. ಪರ್ಫೆಕ್ಟ್ ಆದಂತಹ ರಸಮಲೈ ಉಂಡೆ ಚೆನ್ನಾಗಿ ಸಕ್ಕರೆ ನೀರಿನಲ್ಲಿ ಕುದ್ದು ತಯಾರಾಗಬೇಕು. ಈ ಥರ ಮಾಡೋದ್ರಿಂದ ಸೂಪರ್ ಸಾಫ್ಟ್ ಆಗಿರುವಂಥ ರಸಮಲೈ ತಯಾರಾಗುತ್ತೆ. ರಸಮಲೈ ಉಂಡೆ ಅಂತೂ ತಯಾರಾಗಿದೆ. ರಸಮಲೈ ಉಂಡೆ ತಯಾರಾಗಿದೆ ಅಲ್ವಾ ಅಂತ ಗೊತ್ತಾಗಿಲ್ಲ ಅಂದರೆ ನೋಡಿ, ಈ ಥರ ಒಂದು ರಸಮಲೈ ಉಂಡೆನ ತಣ್ಣೀರಿಗೆ ಹಾಕಿ ನಂತರ ಆ ರಸಮಲೈ ಉಂಡೆನ ಈ ಥರ ಕೈನಿಂದ ಸ್ಕ್ವೀಸ್ ಮಾಡಿದಾಗ ಒಂದು ಸ್ವಲ್ಪ ಸ್ಪಾಂಜಿ ಅಂತ ಅನ್ನಿಸ್ತಾ ಇದೆ. ಮತ್ತು ರಸಮಲೈನಲ್ಲಿರುವಂಥ ನೀರಿನಂಶ ಪ್ರೆಸ್ ಮಾಡಿದಾಗ ಬರ್ತಾ ಇದೆ ಅಂದಾಗ ರಸಮಲೈ ಉಂಡೆನ ನಾನಿಲ್ಲಿ ಕೈನಿಂದ ಪ್ರೆಸ್ ಮಾಡ್ತಾ ಇದ್ದೀನಿ. ನೋಡಿ, ಎಷ್ಟು ಸ್ಪಾಂಜ್ ಆಗಿದೆ ಅಂತ.
ಈ ಥರ ಕೈನಲ್ಲಿ ಪ್ರೆಸ್ ಮಾಡ್ತಾ ಇದು ಸ್ಪಾಂಜ್ ಆಗಿ ಬಂದಿದೆ ಅಂದಾಗ ರಸಮಲೈ ಉಂಡೆ ಪರ್ಫೆಕ್ಟಾಗಿ ಸಕ್ಕರೆ ಪಾಕದಲ್ಲಿ ಬೆಂದು ತಯಾರಾಗಿದೆ ಅಂತಲೇ ಅರ್ಥ. ರಸಮಲೈ ಉಂಡೆ ಅಂತೂ ಚೆನ್ನಾಗಿ ಬೆಂದಿದೆ. ನಂತರ ನಾನಿಲ್ಲಿ ಗ್ಯಾಸ್ ಸ್ಟವ್ನ ಆಫ್ ಮಾಡಿ ರಸಮಲೈ ಉಂಡೆ ಪೂರ್ತಿ ಚೆನ್ನಾಗಿ ತಣ್ಣಗಾಗಲು ಬಿಡ್ತಾ ಇದ್ದೀನಿ. ನಂತರ ರಸಮಲೈಗೆ ಬೇಕಾಗಿರುವಂತಹ ಹಾಲನ್ನು ನಾನಿಲ್ಲಿ ತಯಾರು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಮಿಲ್ಕ್ ಪೌಡ್ರನ್ನು ಬಳಸಿ ಹಾಲನ್ನು ತಯಾರು ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಪ್ಪಿನ ಅಳತೆಗೆ ನಾನಿಲ್ಲಿ ಒಂದು ಕಾಲು ಕಪ್ ಆಗುವಷ್ಟು ಮಿಲ್ಕ್ ಪೌಡ್ರನ್ನು ತಗೊಂಡು ಅದೇ ಕಪ್ಪಿನ ಅಳತೆಯ ಅನುಸಾರವಾಗಿ ನಾನಿಲ್ಲಿ ಎರಡು ಕಾಲು ಕಪ್ ಆಗುವಷ್ಟು ಬಿಸಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಬಿಸಿನೀರಂತಲ್ಲ, ಒಂದು ಸ್ವಲ್ಪ ಬಿಸಿ ಇದೆ ಅನ್ನುವಷ್ಟು ನೀರನ್ನು ಈ ಹಾಲಿನ ಪುಡಿಗೆ ಹಾಕಿದಾಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಯಾವುದೇ ಥರದ ಹಾಲಿನ ಪುಡಿಯ ಗಂಟೆಗಳಲ್ಲದೆ ಇರೋ ಥರ ನಾನಿಲ್ಲಿ ಪುಡಿನ ಚೆನ್ನಾಗಿ ನೀರಿನಲ್ಲಿ ಮಿಕ್ಸ್ ಮಾಡ್ಕೊಂಡಾಗಿದೆ. ಹಾಲು ತಯಾರಾಗಿದೆ. ನಂತರ ಇವಾಗ ಗ್ಯಾಸ್ ಸ್ಟವ್ನ ಆನ್ ಮಾಡಿಕೊಂಡು ಈ ಒಂದು ಹಾಲನ್ನು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಒಂದು ಉಕ್ಕು ಬರೋ ತನಕ ಹಾಲನ್ನು ನಾನು ಹಾಗೇನೆ ಕಾಯೋದಕ್ಕೆ ಬಿಡ್ತಾ ಇದ್ದೀನಿ. ನೋಡಿ, ಪೂರ್ತಿಯಾಗಿ ಒಂದು ಉಕ್ಕು ಬಂದಿದೆ ಅಂದಾಗ ನಂತರ ಒಂದು ಚಮಚದಿಂದ ಚೆನ್ನಾಗಿ ಹಾಲನ್ನು ಮಿಕ್ಸ್ ಮಾಡ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ತಾ ಕುದಿಸ್ಕೊಳ್ತಾ ಇದ್ದೀನಿ. ಈ ಹಾಲು ಒಂದು ಕಾಲು ಭಾಗದಷ್ಟು ಕಡಿಮೆ ಆಗಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾನೆ ಕುದಿಸ್ಕೊಳ್ಬೇಕಾಗುತ್ತೆ. ಒಂದು ಸ್ವಲ್ಪ ನಾನಿಲ್ಲಿ ಕಲರ್ ಬರಲಿ ಅಂತ ಅರ್ಶಿಣದ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಅರ್ಶಿಣ ಮತ್ತು ಹಾಲನ್ನು ಮಿಕ್ಸ್ ಮಾಡಿ ಈ ಒಂದು ಹಾಲಿಗೆ ಹಾಕ್ಕೊಳ್ತಾ ಇದ್ದೀನಿ. ರಸಮಲೈ ಒಂದು ಸ್ವಲ್ಪ ಕಲರಾಗಿ ಯೆಲ್ಲೋ ಕಲರಲ್ಲಿರುತ್ತಲ್ವ, ಹಾಗಾಗಿ ಯಾವುದೇ ಥರದ ಫುಡ್ ಕಲರನ್ನು ಬಳಸದೆ ಅರ್ಶಿಣವನ್ನು ಬಳಸಿ ಈ ಒಂದು ರಸಮಲೈನ ನಾನಿಲ್ಲಿ ತಯಾರು ಮಾಡ್ಕೊಳ್ತಾ ಇದ್ದೀನಿ. ತಗೊಂಡಿರುವಂಥ ಹಾಲು ಒಂದು ಕಾಲು ಭಾಗದಷ್ಟು ಕಡಿಮೆ ಆಗಿದೆ ಅನ್ನೋ ಥರ ಹಾಲನ್ನು ಕಾಯಿಸ್ಕೊಳ್ಬೇಕಾಗುತ್ತೆ. ಜಾಸ್ತಿ ಗಟ್ಟಿ ಮಾಡ್ಕೊಳ್ಬಾರ್ದು, ಯಾಕೆಂದರೆ ಹಾಲು ಆರೋದ್ಮೇಲೆ ಇನ್ನೂ ಗಟ್ಟಿ ಆಗೋಗುತ್ತೆ. ಹಾಗಾಗಿ ಕಾಲು ಭಾಗ ಕಡಿಮೆ ಆಗುವಷ್ಟು ಹಾಲನ್ನು ಕಾಯಿಸ್ಕೊಳ್ಬೇಕಾಗುತ್ತೆ. ನೋಡಿ, ಇದೇ ಥರ ಹಾಲನ್ನು ಕುದಿಸ್ಕೊಳ್ತಾ ಕುದಿಸ್ಕೊಳ್ತಾ ಹಾಲು ಒಂದು ಕಾಲು ಭಾಗದಷ್ಟು ಕಡಿಮೆ ಆಗಬೇಕು. ಅಲ್ಲಿವರೆಗೂ ಇದನ್ನು ಇದೇ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಹಾಲಿನ ಮೇಲೆ ಬರುವಂಥ ಕೆನೆನ ಮಿಕ್ಸ್ ಮಾಡ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ತಾ ಹಾಲನ್ನು ನಾನಿಲ್ಲಿ ಕಾಲು ಭಾಗದಷ್ಟು ಕಡಿಮೆ ಆಗೋ ಥರ ಹಾಲನ್ನು ನಾನಿಲ್ಲಿ ಕಾಯಿಸ್ಕೊಂಡಾಗಿದೆ. ನೋಡ್ತಾ ಇರ್ಬೋದು, ಹಾಲು ಒಂದು ಸ್ವಲ್ಪ ಕಾಲು ಭಾಗದಷ್ಟು ಕಡಿಮೆ ಆಗಿದೆ. ನಂತರ ನಾನಿಲ್ಲಿ ಮೂರು ಚಮಚ ಆಗುವಷ್ಟು ಸಕ್ಕರೆನ ಸೇರಿಸ್ಕೊಳ್ತಾ ಇದ್ದೀನಿ. ರಸಮಲೈ ಉಂಡೆನಲ್ಲೂ ಕೂಡ ಸಕ್ಕರೆ ಅಂಶ ಇರೋದ್ರಿಂದ ನಾನಿಲ್ಲಿ ಮೂರು ಚಮಚದಷ್ಟು ಸಕ್ಕರೆನ ಯೂಸ್ ಮಾಡಿದ್ದೀನಿ. ಸಕ್ಕರೆ ಪೂರ್ತಿ ಚೆನ್ನಾಗಿ ಕರಗಬೇಕು. ನಂತರ ನಾನಿಲ್ಲಿ ಒಂದು ಸ್ವಲ್ಪ ಚಿರೋಂಜಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿಟ್ಟಿರುವಂಥ ಬಾದಾಮಿನ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಇದನ್ನು ಒಂದು ಸತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಒಂದು ಸ್ವಲ್ಪ ಏಲಕ್ಕಿ ಪುಡಿನೂ ಕೂಡ ಸೇರಿಸ್ಕೊಳ್ಬೋದು. ಸಕ್ಕರೆ ಪೂರ್ತಿ ಚೆನ್ನಾಗಿ ಕರಗಿದೆ ಅಂದಾಗ ನಾನಿಲ್ಲಿ ಗ್ಯಾಸ್ ಫ್ಲೇಮನ್ನು ಒಂದು ಸ್ವಲ್ಪ ಹೈ ಪ್ರಮಾಣದಲ್ಲಿಟ್ಟು ಹಾಲು ಒಂದು ಸ್ವಲ್ಪ ಉಕ್ಕು ಬರೋ ತನಕ ಕಾಯಿಸ್ಕೊಂಡು ನಂತರ ಗ್ಯಾಸ್ ಸ್ಟವ್ನ ನಾನಿಲ್ಲಿ ಆಫ್ ಮಾಡ್ಕೊಂಡಿದ್ದೀನಿ.
ರಸಮಲೈಗೆ ಬೇಕಾಗಿರುವಂಥ ಹಾಲು ತಯಾರಾಗಿದೆ. ಹಾಲು ಬಿಸಿಯಾಗಿರಬೇಕು ಮತ್ತು ರಸಮಲೈ ತಣ್ಣಗಾಗಿರಬೇಕು. ಪರ್ಫೆಕ್ಟ್ ಆಗಿರುವಂಥ ರಸಮಲೈ ತಯಾರಾಗುತ್ತೆ. ನೋಡಿ, ಇಲ್ಲಿ ರಸಮಲೈ ಕೂಡ ತಣ್ಣಗಾಗಿದೆ, ಹಾಲು ಕೂಡ ಬಿಸಿ ಬಿಸಿಯಾಗಿದೆ. ಬಿಸಿಯಾಗಿರುವಂಥ ಹಾಲಿನಲ್ಲಿ ನೋಡಿ ಈ ಥರ ರಸಮಲೈನ ಒಂದು ಸ್ವಲ್ಪ ಪ್ರೆಸ್ ಮಾಡಿ ಅದರಲ್ಲಿರುವಂಥ ಸಕ್ಕರೆ ಅಂಶನ ಒಂದು ಸ್ವಲ್ಪ ಸ್ಕ್ವೀಸ್ ಮಾಡಿ ನಾನಿಲ್ಲಿ ಹಾಲಿನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಬೇಡ, ಒಂದು ಸ್ವಲ್ಪ ಸ್ಕ್ವೀಸ್ ಮಾಡಿದರೆ ಸಾಕು. ಎಲ್ಲ ರಸಮಲೈನೂ ನಾನಿಲ್ಲಿ ಬಿಸಿ ಆಗಿರುವಂಥ ಹಾಲಿನಲ್ಲಿ ಹಾಕ್ಕೊಂಡಾಗಿದೆ. ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ, ರಸಮಲೈ ಹಾಲಿಗೆ ಹಾಕೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಬೆಳ್ಳಗಿರುತ್ತೆ. ನಂತರ ಇದು ಹಾಲು ಚೆನ್ನಾಗಿ ಹೀರ್ಕೊಂಡಾಗ ನಂತರ ಇದ್ರ ಕಲರ್ ಚೇಂಜ್ ಆಗುತ್ತೆ. ಇವಾಗ ಒಂದು ಪ್ಲೇಟಿಂದ ಮುಚ್ಚಿ ಈ ಹಾಲು ಪೂರ್ತಿ ತಣ್ಣಗಾಗಬೇಕು ಮತ್ತು ರಸಮಲೈ ಚೆನ್ನಾಗಿ ಹಾಲನ್ನು ಹೀರ್ಕೊಳ್ಬೇಕು. ಅಲ್ಲಿವರೆಗೂ ಇದನ್ನು ಹಾಗೆ ಬಿಡಬೇಕಾಗುತ್ತೆ. ನಾನಿಲ್ಲಿ ರಸಮಲೈನ ರಾತ್ರಿ ಹೊತ್ತು ಮಾಡಿದ್ದೆ. ಬೆಳಗ್ಗೆ ಹೊತ್ತಾಗ ಈ ಥರ ರಸಮಲೈ ಚೆನ್ನಾಗಿ ಹಾಲು ಹೀರ್ಕೊಂಡಿದೆ. ನೋಡ್ತಾ ಇರ್ಬೋದು, ಹಾಲು ಹೀರ್ಕೊಂಡು ರಸಮಲೈ ಕಲರು ಫುಲ್ಲು ಚೇಂಜ್ ಆಗಿದೆ. ಹಾಲು ಕೂಡ ಒಂದು ಸ್ವಲ್ಪ ಗಟ್ಟಿಯಾಗಿದೆ. ರಸಮಲೈನ ಒಂದು ಸ್ವಲ್ಪ ಫ್ರಿಜ್ನಲ್ಲಿಟ್ಟು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಚಿಲ್ಡಾಗಿ ರಸಮಲೈ ತಿನ್ನೋದಕ್ಕೆ ಸಖತ್ತಾಗಿರುತ್ತೆ. ನಾನಿಲ್ಲಿ ಒಂದು ಪ್ಲೇಟಿಗೆ ರಸಮಲೈನ ಸರ್ವ್ ಮಾಡಿದ್ದೀನಿ. ನೋಡಿ ಎಷ್ಟು ಸಖತ್ತಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಒಡೆದಂಥ ಹಾಲಿನಲ್ಲಿ ಹತ್ತು ರಸಮಲೈ ತಯಾರಾಗಿದೆ. ಯಾವುದೇ ಒಂದು ಕೂಡ ಬ್ರೇಕ್ ಆಗಿಲ್ಲ, ಕ್ರ್ಯಾಕ್ ಬಂದಿಲ್ಲ. ನೋಡಿ, ಒಂದನ್ನು ನಾನಿಲ್ಲಿ ಸ್ಕ್ವೀಸ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಪರ್ಫೆಕ್ಟಾಗಿ ರಸಮಲೈ ಹಾಲನ್ನು ಹೀರ್ಕೊಂಡಿದೆ ಅಂತ. ಒಂದನ್ನು ನಾನಿಲ್ಲಿ ಕಟ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ತುಂಬಾ ಸಾಫ್ಟಾಗಿ ಈ ರಸಮಲೈ ತಯಾರಾಗಿದೆ. ಟೇಸ್ಟ್ ಕೂಡ ಅಷ್ಟೇ ಸಖತ್ತಾಗಿತ್ತು ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಈ ಒಂದು rasmalai recipe ಒಡೆದಂಥ ಹಾಲಿನಲ್ಲಿ ಎಷ್ಟು ಸುಲಭವಾಗಿ ಮಾಡ್ಕೊಳ್ಬೋದು ಅಂತ. ತುಂಬಾ ಚೆನ್ನಾಗಿ ಬರುತ್ತೆ ಈ ಒಂದು rasmalai recipe. ಒಡೆದಂಥ ಹಾಲು ಅಂತಲ್ಲ, ಹಾಲನ್ನು ಒಡೆಸಿ ಕೂಡ ಈ ಒಂದು ರೆಸಿಪಿನ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಪರ್ಫೆಕ್ಟ್ ಆದಂತಹ rasmalai recipe. ಈ ರೆಸಿಪಿ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ರೆಸಿಪಿ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆಯೇ ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇದೇ ಥರದ ಇನ್ನಷ್ಟು ಹೆಚ್ಚಿನ ರೆಸಿಪಿ ವಿಡಿಯೋಗಳಿಗಾಗಿ Mane grahini ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಥರ ನಮ್ಮ ಚಾನಲ್ನಲ್ಲಿ ಬರುವಂಥ ಪ್ರತಿಯೊಂದು ರೆಸಿಪಿ ವಿಡಿಯೋಗಳನ್ನು ನೋಡ್ತಾ ಇರಿ, ಪ್ರೋತ್ಸಾಹ ನೀಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಈ ರೆಸಿಪಿ ವಿಡಿಯೋ ನೋಡಿದಂಥ ತಮಗೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಸಿಗೋಣ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರಗಳು.